ಪಾಲಿಸಬೇಕಾದರೆ ದೃಢಕರ ಮನಸ್ಸಿರಬೇಕು ನಿನಗೆ.
ಆಹೋ ಜನಕ, ಈ ನಿನ್ನ ಕಂದನಾದ ಪರಶುರಾಮನ ದೃಢ ಬಲದಲ್ಲಿ ನಿನಗೆ ಅನುಮಾನವೇ ಅಪ್ಪಯ್ಯನೇ?
ಅವೋ ಪುತ್ರ,
ಆಹೋ ಜನಕ,
ಅವೋ ಪುತ್ರ,
ಪೂರ್ವದಲ್ಲಿ ಉದಯಿಸುವ ಸೂರ್ಯ ಪಶ್ಚಿಮದಲ್ಲಿ ಉದಯಿಸಿದರು ಸರಿಯೇ, ಹರಿಯುವ ನದಿಯು ತನ್ನ ಮಾರ್ಗವನ್ನು ಬದಲಾಯಿಸಿದರು ಸರಿಯೇ, ಬಲ್ಲ ಈ ಭೂಮಂಡಲವ ಬಿರಿದು ಸಹಸ್ರವಾಳಾದರೂ ಸರಿಯೇ, ಕೊಟ್ಟ ಮಾತು ತಪ್ಪುವುದಿಲ್ಲ ಈ ನಿನ್ನ ಕಂದನಾದ ಪರಶುರಾಮನ ಬದನೆ. ಆಜ್ಞೆ ಕೊಡು ಬೇಗನೆ.
ಗಂಡದಲೆ ಗಂಡುಗಲಿ ರಾಮ,
ಜನಕ,
ಹಾಗಾದರೆ ಪ್ರತಿಜ್ಞೆ ಮಾಡುವೆಯ ತಂದೆ ಮಾತು ಮೀರುವುದಿಲ್ಲವೆಂದು?
ಆಹೋ ಜನಕ,
ಅವೋ ಪುತ್ರ,
ಮೂವತ್ತ್ ಮೂರು ಕೋಟಿ ದೇವತರು ಸಾಕ್ಷಿ, ಸೂರ್ಯ ಚಂದ್ರರು ಸಾಕ್ಷಿ, ಅಷ್ಟದಿಕ್ಪಾಲಕರ ಸಾಕ್ಷಿಯಾಗಿಯೂ ಎನಗೆ ಪರಶುವನ್ನು ಕೊಟ್ಟ ಆ ಪರಮಾತ್ಮನ ಸಾಕ್ಷಿಯಾಗಿಯೂ ನಿನ್ನ ಆಸೆಯನ್ನು ಈಡೇರಿಸುವನು ತಂದೆ. ನಿನ್ನ ಆಸೆ ಏನಿರುವುದು ಹೇಳು ಬೇಗನೆ.
ಹಾಗಾದರೆ ಹಾಗಾದರೆ ಈ ಕ್ಷಣವೇ ನಿನ್ನ ತಾಯಿ ಶಿರ. ತಡವೇಕೆ ರಾಮ, ಮಾಡು ನಿರ್ನಾಮ. ತಡವೇಕೆ ರಾಮ, ಮಾಡು ನಿರ್ನಾಮ. ಮಾತೆ ಎಂಬುದ ಮರೆತು ಈಗ, ಮಾತೆ ಎಂಬುದ ಮರೆತು ಈಗ, ನೀ ಮಾಡು ಕಾರ್ಯವನ್ನು ಬೇಗ. ನೀ ಮಾಡು ಕಾರ್ಯವನ್ನು ಬೇಗ. ತಡವೇಕೆ ರಾಮ, ಮಾಡು ನಿರ್ನಾಮ. ಏಕೆ ರಾಮ ಮೌನವಾದೆ? ಏಕೆ ರಾಮ ಮೌನವಾದೆ? ನೀನಾಡಿದ ಮಾತು ನಿಷ್ಫಲ ತಾನಾಯ್ತು. ನೀನಾಡಿದ ಮಾತು ನಿಷ್ಫಲವೋ ತಾನಾಯ್ತು. ಮೊದಲೇ ಇದ ನೀನು ಯೋಚಿಸಬೇಕಿತ್ತು.
ಪರಶುರಾಮ, ತೋರಿಸು ನಿನ್ನ ಪರಾಕ್ರಮ. ಮೊದಲೇ ಇದ ನೀನು ಯೋಚಿಸಬೇಕಿತ್ತು ಧೀರ ಕುಮಾರ, ಹಾರಿಸೋ ನೀ ಶಿರ. ತಡವೇಕೆ ರಾಮ? ಧೀ ಧೀರ ಕುಮಾರ, ಹಾರಿಸೋ ನೀ ಶಿರ. ಮಮತೆಯನ್ನು ಮರೆಯೋ ಕುಮಾರ, ಮಮತೆಯನ್ನು ಮರೆಯೋ ಕುಮಾರ, ಮಾತೆಯನ್ನು ಮಾಡು ಸಂಹಾರ. ಏಕೆ ರಾಮ? ಮಾತೆಯನ್ನು ಮಾಡು ಸಂಹಾರ. ತಡಬೇಕೆ ರಾಮ, ಮಾಡು ನಿರ್ನಾಮ, ಮಾಡು ನಿರ್ನಾಮ, ಮಾಡು ನಿರ್ನಾಮ. ಏಕೆ ರಾಮ ಮೌನವಾದ? ವಚನ ಕೊಡುವ ಮೊದಲೇ ನೀನು ಆಲೋಚನೆ ಮಾಡಬೇಕಾಗಿತ್ತು. ಈಗ ನಿನ್ನ ವಚನ ಏನಾಯಿತು ಗಂಡುಗಲಿ ರಾಮ? ತೋರಿಸು ನಿನ್ನ ಪರಾಕ್ರಮ.
ಅಯ್ಯೋ ಶಿವ ಶಿವ ಕೈಲಾಸವಾಸ ಈಶ ಮಹೇಶ, ಎಂದ ಅಗ್ನಿ ಪರೀಕ್ಷೆ ಎಂದು ನಾನೆಂದ ಪ್ರತಿಜ್ಞೆ ಮಾಡಿದೆ. ಹೇ ಪರಮೇಶ್ವರ, ನಿನ್ನ ಪರಶು ಎನಗೆ ತಂದೊಪ್ಪಿಸುವಾಗ ಮೊದಲ ಬಲಿಯಾಗಿ ನಿನ್ನ ಮಾತೆಯ ಶಿರ ತೆರೆಯುವ ಸಮಯ ಬರಬಹುದೆಂದು ಮುಂದಿನ ವಿಚಾರವನ್ನು ತಿಳಿಸದೆ ಮೌನವಾದೆಯ. ಅಹೋ ತಾಯಿ ಭೂದೇವಿ, ಪಡೆದ ಮಾತೆಯ ಮಗನ ಶಿರ ಕಡಿಯುವುದು ಎನ್ನಾಗಿ ನಿನ್ನ ಮನಕ್ಕೆ ಒಪ್ಪಿದೆ. ಶಿಲೈ ಆಕಾಶವೇ, ನಾನು ಪ್ರತಿಜ್ಞೆ ಮಾಡುವ ಮೊದಲೇ ನನ್ನ ಬರಸಿಡಿಲಂದು ಎನ್ನ ಶಿರಕ್ಕೆ ಅಪ್ಪಳಿಸ ಬರಬಾರದಿತ್ತೆ. ಅಹೋ ಪಾರ್ವತಿನಾಥ, ನೀನು ಹೇಳಿದ ವಾಕ್ಯದಂತೆ ವಚನ ಕೊಡುವ ಮೊದಲೇ ಯೋಚಿಸಿ ವಚನ ಕೊಡು ಎಂದಿಯಲ್ಲ. ಅಯ್ಯೋ ಮರವಾಣಿ, ಎಂದು ಸತ್ಯವಾಯಿತೆ. ಎನ್ನ ಕರಕ್ಕೆ ಒಪ್ಪಿಸಿದ ಈ ನಿನ್ನ ತ್ರಿಶೂಲವೇ ಎಂಬ ವಂಶಕ್ಕೆ ಮೂಲವಾಯಿತೆ. ಅಹೋ ಮಾತೆ, ಹೆತ್ತ ತಾಯಿಯ ಶಿರ ತೆರೆಯುವ ಸಮಯ ಬರಬಹುದೇ? ಅಹೋ ಮಾತೆ,
ರಾಮ.
ನವಮಾಸ ಗರ್ಭದಲ್ಲಿ ಒತ್ತು ಹೆತ್ತು ಸಾಕಿ ಸಲಹಿದ ಮಾತೆಯ ಶಿರ ತೆರೆಯುವ ಸಮಯ ಬರಬಹುದೆಂದು ಹೇಗೆ ಹೇಳಲಿ ಮಾತೆ?
ಕಂದ.
ಅಹೋ ಅಮ್ಮಯ್ಯ, ಈ ಜಗತ್ತಲ್ಲಿ ಮಾತೃ ದೇವೋ ಭವ ಎಂದು ವೇದ ಪುರಾಣಗಳೇ ಸಾರುತ್ತಿರುವುದು.
ರಾಮ. ಹೌದು ಕಂದ.
ಅಹೋ ಅಮ್ಮಯ್ಯ, ಈ ಭೂಮಿಯ ಬೆಳೆದ ಬೆಳಗಿಂತ ಭೂತಾಯಿಯೇ ಬೆಲೆ ಹೆಚ್ಚು.
ರಾಮ.
ಅಹೋ ಅಮ್ಮಯ್ಯ, ಹೆತ್ತ ತಾಯಿಯ ಶಿರ ತೆರೆಯುವುದು ಯಾವ ಮಗನಿಂದ ಸಾಧ್ಯ ಮಾತೆ?
ರಾಮ.
ಅಹೋ ಅಮ್ಮಯ್ಯ, ಈ ಪರಶಿವನಿಂದ ನಿನ್ನ ರುಂಡವನ್ನು ಖಂಡಿಸಬಹುದೇ ಮಾತೆ?
ರಾಮ.
ನನಗೆ ಸಹಿಸಲಾರನು ಎನ್ನ ಮನದ ವ್ಯಥೆ. ಅಹೋ ಅಮ್ಮಯ್ಯ,
ರಾಮ.
ಇದಂತ ದುರಂತ ಘಟನೆ ಎನ್ನಗೆ ಬಂದೊದಗಿತು ಮಾತೆ, ನನಗೆ ನೀನೇ ಮಾಡು ಧೈರ್ಯ.
ರಾಮ.
ಅಮ್ಮಯ್ಯ,
ಬದುಕಿ ಬಾಳಬೇಕೆಂದು ಪಡೆದು ಬಂದಿಲ್ಲ ನಿನ್ನ ಹೆತ್ತ ತಾಯಿ.
ಅಮ್ಮಯ್ಯ,
ಕಂದ.
ಹೆತ್ತ ತಾಯಿಯ ಶಿರ ತೆಗೆಯುವುದು ಯಾವ ಮಗನಿಂದ ಸಾಧ್ಯ ಮಾತೆ?
ರಾಮ.
ಅಮ್ಮಯ್ಯ,
ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕಿಲ್ಲ ಕಂದ.
ನವಮಾಸದಲ್ಲಿ ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕಿ ಸಲಹಿದ ಮಾತೆಯ ಶಿರ ಹೇಗೆ ತೆರೆಯುವುದು ಮಾತೆ?
ರಾಮ.
ಅಮ್ಮಯ್ಯ,
ನನ್ನ ಹಣೆ ಬರಕ್ಕೆ ನೀನೇಕೆ ದುಃಖ ಪಡುತ್ತಿರುವೆ ಕಂದ?
ಈ ಪರಶುವ ನನಗೆ ಮೊದಲೇ ತಿಳಿದಿದ್ದರೆ ನನ್ನ ರುಂಡವನ್ನೇ ಖಂಡಿಸು ಎಂದು ಆ ಪರಮಾತ್ಮನಿಗೆ ಕೇಳಿಕೊಳ್ಳುವವನು ಮಾತೆ.
ರಾಮ.
ಅಮ್ಮಯ್ಯ,
ಬಂದಿದ್ದು ಬರಲಿ, ಭಗವಂತನ ದಯವಂತರೆಲ್ಲರೂ ನಡೆದುಕೊಳ್ಳಬೇಕು ಕಂದ.
ಅದು ಹೇಗೆ ಸಾಧ್ಯ ಮಾತೆ?
ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ, ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯು ನನ್ನದು ರೇಣುಕೆಯ ಚರಿತೆಯೋ.
ರಾಮ,
ಜನನಿ,
ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿನ ಸಾಯಲೇಬೇಕಲ್ಲ ಕಂದ.
ಅಹೋ ಮಾತೆ,
ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಬರವೇ, ಹೇಳಲಾರದು ಕೇಳಲಾರದು ಕಣ್ಣೀರಿನ ಕಥೆಯೋ, ನಲ್ಲದು ರೇಣುಕೆಯ ಚರಿತೆಯೋ. ರಾಮ,
ಅಮ್ಮಯ್ಯ,
ಏತಕ್ಕೆ ದುಃಖ ಪಡುತ್ತಿರುವೆ ರಾಮ?
ಈ ರೀತಿ ದುಃಖವನ್ನು ಹೇಗೆ ನಾನು ಜೀವಿಸಲಮ್ಮಯ್ಯ?
ಕಂದ,
ಜನನಿ,
ತಾಯಿಗೆ ಕೊಟ್ಟ ಮಾತಿನಂತೆ ಹರನನು ಒಲಿಸಿದೆ ನೀನೆಂದು. ತಂದೆಗೆ ಕೊಟ್ಟ ಮಾತನು ನಡೆಸುವ, ತಂದೆಗೆ ಕೊಟ್ಟ ಮಾತನು ನಡೆಸುವ ಮಗನು ನೀನಾಗು ರಾಮ, ಪರಶುರಾಮ ನಾನು. ಆ ರಾಮ,
ಅಮ್ಮಯ್ಯ,
ಬದುಕಿ ಬಾಳಬೇಕೆಂದು ಪಡೆದು ಬಂದಿಲ್ಲ ನಿನ್ನ ಹೆತ್ತ ತಾಯಿ.
ಹಾ ಜನನಿ,
ರಾಮ, ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ಹರನನ್ನು ಒಲಿಸಿ ಪರುಷವನ್ನು ಪಡೆದುಕೊಂಡು ಪರಶುರಾಮನಾಗಿ ಬಂದೆಲ್ಲ ಕಂದ.
ಈ ಪರಶಿವನಿಂದಲೇ ನನಗೆ ಕಳಂಕ ಬರುವಂತಾಯಿತು ಅಲ್ಲವೇ ಮಾತೆ?
ಅಯ್ಯೋ ರಾಮ,
ಅಮ್ಮಯ್ಯ,
ಅದರಂತೆ ನಿನ್ನ ಕೀರ್ತಿ ಜಗತ್ತಿಗೆ ತಿಳಿಯಬೇಕಾದರೆ ನಿನ್ನ ಹೆತ್ತ ತಾಯಿ ರೇಣುಕಾ ಎಲ್ಲಮ್ಮ ಎಂದು ಭಕ್ತರಿಗೆ ತಿಳಿಯಬೇಕಾದರೆ ತಂದೆಯ ಕೊಟ್ಟ ಮಾತನ್ನು ನಡೆಸು, ಆರಿಸು ನಿನ್ನ ಹೆತ್ತ ತಾಯಿಯ ರುಂಡವನ್ನು.
ತಡವೇಕೆ ರಾಮ? ಹ್ಮ್, ತಂದೆಗೆ ಕೊಟ್ಟ ವಚನವನ್ನು ಪಾಲಿಸಬೇಕು.
ಆಗಲೇ ತಂದೆ ನಿನ್ನ ಆಜ್ಞೆಯನ್ನು ನೆರವೇರಿಸುವೆನು. ಶಂಭೋ ಶಂಕರ ಜೈ ಜಗದೀಶ್ವರ. ಅಹೋ ತಂದೆ, ನಿನ್ನ ಆಜ್ಞೆಯನ್ನು ಈ ನಿನ್ನ ಕಂದನಾದ ಪರಶುರಾಮನ ನೆರವೇರಿಸಲು ಬಂದೆ. ಈಗ ನಿನಗೆ ಸಂತೋಷವಾಯಿತೇ ಪಿತನೇ?
ರಾಮ,
ಜನಕ,
ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ, ನಿನ್ನ ಪಿತೃಭಕ್ತಿಗೆ ಮೆಚ್ಚಿದೆ. ಬೇಡು ಮಗನೇ, ನಿನಗೆ ಯಾವ ವರ ಬೇಕು?
ಈಗ ನಿನಗೆ ತೃಪ್ತಿ ಆಯಿತೆ ಪಿತನೇ?
ತನಗೇನೇ ಕೇಳು ನಿನ್ನ ಮನದಿಚ್ಛ ಬೇಗನೆ.
ಅಹೋ ಜನಕ,
ಅಹೋ ಪುತ್ರ,
ಹಾಗಾದರೆ ನಾನು ಕೇಳುವ ವರವನ್ನು ಕೊಡುವೆಯ ಪಿತನೇ, ಸದ್ಭಕ್ತಿ ಸತ್ಯ ಸಾಧಕನೇ?
ಕೊಟ್ಟ ಮಾತು ಎಂದು ತಪ್ಪಲ್ಲ, ತಪ್ಪೂನೂ ಅಲ್ಲ. ಈ ಅಗ್ನಿ ಜಮದಗ್ನಿ ಗೊತ್ತಿಲ್ಲವೇ?
ಅಹೋ ಜನಕ,
ಅಹೋ ಪುತ್ರ,
ಮರಳಿಯನ್ನ ತಾಯಿಗೆ ಜೀವದಾನ ಮಾಡಬೇಕು. ನಿಮ್ಮ ಕ್ರೋಧಾಗ್ನಿಗೆ ದಗ್ಧಗಿಸಿದ ನಮ್ಮಣ್ಣಂದಿರ ಪುನಃ ಜೀವಿಸಿ ಬರಬೇಕು. ಮೂರನೇ ವರವಾಗಿ ನಿಮ್ಮ ಈ ಕೋಪವನ್ನು ಬಿಟ್ಟು ಶಾಂತ ಚಿತ್ತರಾಗಬೇಕು ಪಿತನೇ. ನಡೆಸಿಕೊಡು ಈ ವನ್ನ ವರಗಳನ್ನು ಬೇಗನೆ.
ಜೈ ಜಗದೀಶ್ವರ. ಪರಶುರಾಮ, ನಿನ್ನ ಇಷ್ಟಾರ್ಥ ಈಡೇರಲಿ. ನಿನ್ನ ತಾಯಿಯನ್ನು ಕರೆಯಿ ಎದ್ದು ಬರುವಳು.
ಆ ಗೋ ತಾಯಿ ಎನ್ನ ಜನ್ಮದಾತೆ, ಪಿತನ ತಪೋ ಶಕ್ತಿಯಿಂದ ಎದ್ದು ಬಾರಮ್ಮ. ಈ ನಿನ್ನ ಮಗನಾದ ಪರಶುರಾಮನಲ್ಲಿ ಬಂದ ಕಳಂಕವನ್ನು ಅಳಿಸು ಮಾತೆ, ಸೌಖ್ಯ ಪ್ರದಾಯಿತೆ.
ರಾಮ,
ಅಮ್ಮಯ್ಯ,
ತಂದೆಗೆ ಕೊಟ್ಟ ಮಾತನ್ನು ನಡೆಸಿದೆ, ಮರಳಿ ನನಗೆ ಪ್ರಾಣದಾನವನ್ನು ನೀಡಿದೆ.
ಹಾ
ಈ ನಿನ್ನ ಕೀರ್ತಿ ಜಗತ್ತಿಗೆ ತಿಳಿಸಿಕೊಟ್ಟೆ. ಹೆತ್ತ ಜನ್ಮವು ಸಾರ್ಥಕವಾಯಿತು ಪುತ್ರ ಕೋಮಲಗಾತ್ರ. ಸ್ವಾಮಿ
ಸತಿ ರೇಣುಕಾ,
ಸದಾ ಮುತ್ತೈದಾಗಿರಲೆಂದು ಆಶೀರ್ವಾದವನ್ನು ಮಾಡು.
ಸತಿ ರೇಣುಕಾ, ನಿನ್ನ ಜನ್ಮವಾಯಿತು ಸಾರ್ಥಕ.
ಪಾಪ ಕಾರ್ತವೀರ್ಯಾರ್ಜುನ.
ನಿನ್ನಿಂದ ಚಿರಕಾಲವಿರಲಿ ನಿನಗೆ ಸರ್ವಸುಖ.
ಹ್ಮ್ ಇಷ್ಟೊತ್ತು ಸಿರ ಕಡಿ ಅಂತ ಇವಾಗ ಚಿರಕಾಲ ಅಂತಾನೆ.
ಓಹೋ ಅಪ್ಪಯ್ಯ, ಮತ್ತು ನನ್ನ ಹೆತ್ತಮ್ಮಳಾದ ರೇಣುಕಾದೇವಿ, ನಿಮ್ಮಲ್ಲಿ ಈ ನಿಮ್ಮ ಕಂದನಾದ ಪರಶುರಾಮನ ವಿಜ್ಞಾಪನೆ ಏನೆಂದರೆ, ಪಿತನಾಜ್ಞೆಗೆ ಚ್ಯುತಿ ಬಾರದಂತೆ ತಾಯಿಯನ್ನು ಕೊಂದ ಪಾಪ ಪ್ರಾಯಶ್ಚಿತ್ತಕ್ಕಾಗಿ ನಾನು ಈಗ ಭೂಪ್ರದಕ್ಷಿಣೆ ಮಾಡಿ ಬರುವೆ.
ಅದೇನು ಕಂದ?
ಆದ ಕಾರಣ ನನಗೆ ಆಶೀರ್ವಾದವನ್ನು ಮಾಡಿ ಜನನಿ ಜನಕರೇ, ದೇವತಾ ಸ್ವರೂಪರೇ.
ಹೋಗಿ ಬಾಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ಸರ್ವತ್ರ.
ಸುರೇಖ ಚಂದ್ರಿಕಾ, ಸುರೇಖ ಚಂದ್ರಿಕಾ,
ಲಾಸ್ಟ್ ಮೆರವಣಿಗೆ ಮಾಡ್ತೀನಿ.
ಎಲೆ ಮೂರ್ಖ ಕಾರ್ತವೀರ್ಯನೇ,
ಈಗ ನಿನ್ನಲ್ಲಿರುವ ಕಾಮಧೇನುವನ್ನು ಕೊಡುವೆಯಾ, ಇಲ್ಲವೇ ಎನ್ನೊಡನೆ ಸಮರವು ಮಾಡುವೆಯ ಮುನಿಪ?
ಎಲೆ ಎಲವ ಪೃಷ್ಠ, ಕ್ಷತ್ರಿಯ
ಅಧಮನೆಂಬ ದುಷ್ಟ,
ಎಲೈ ಮುನಿವರನೇ,
ನಿನ್ನ ಬಾಯಿಂದ ಒಂದಕ್ಷರ ಹೊರಡಷ್ಟರಲ್ಲಿ ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡಿ ಕಳಿಸುತ್ತಿದ್ದೆ.
ಜಂಬದ ಮಾತುಗಳನ್ನು ಬಿಡುವಂತನಾಗ.
ಆದರೆ ಎನ್ನ ಮಗನಾದ ಪರಶುರಾಮನಿಗೆ ವಚ ಕೊಟ್ಟ ವಚನ ಕೊಟ್ಟಂತೆ ಎನ್ನಲ್ಲಿದ್ದ ಕ್ರೋಧಾಗ್ನಿಯನ್ನು ಬಿಟ್ಟು ಈಗ ಶಾಂತ ರೂಪಿಂದ್ರವೇ. ಇಂಥ ಸಮಯದಲ್ಲಿ ಬಂದು ನಿನ್ನ ಡಂಬವನ್ನು ಕೊಚ್ಚಿಕೊಳ್ಳಬೇಡ. ಸುಮ್ಮನೆ ಹಿಂದಕ್ಕೆ ನಡಿ. ಆ ಕಾಮಧೇನು ಎಲ್ಲಿಂದಾಗಲಿ ಎಲ್ಲಿಂದಗಲಿಸಿ ಕರೆದೊಯ್ಯುವುದು ನಿನ್ನಿಂದ ಸಾಧ್ಯವಿಲ್ಲ ಮೂರ್ಖ ಕಾರ್ತವೀರ್ಯನೇ. ನಿನ್ನ ಪಟ್ಟಣಕ್ಕೆ ತೆರಳು ಬೇಗನೆ.
ಆಹೋ ಮುನಿವರ,
ಓ ಕಾರ್ತವೀರ್ಯ,
ಬೇಡ ಬೇಡ ನಿನ್ನ ಜಂಬದ ಮಾತುಗಳನ್ನು ಬೇಗನೆ.
ಅತಿ ಅತಿ ಜಾಗೃತಿಯಿಂದ ಇದ್ದು ಕೇಳಿದೆ ಅಥವಾ
ಬಡಜೋಗಿಯಾದ ಬಡಜೋಗಿಯಾದ ಜಮದಗ್ನಿಯನ್ನು ಶಿರ ಅರಗಡೆಯನ್ನು ನೋಡಿದೆಯಾ?
ನೋಡಿದಿಲ್ಲ ದೇವ.
ಇನ್ನಾತಕ್ಕೆ ರಥ ನಮ್ಮ ಪಟ್ಟಣಕ್ಕೆ ಚೂಡಿಯಿಂದ ರಥವನ್ನು ಬಿಡುವಂತನಾದ ಸಾರಥಿ.
ನಿಮ್ಮಿಟ್ಟದಂತೆ ಆಗಲಿ ಭೂಪತಿ.
ಅಯ್ಯೋ ರಾಮ, ಮಗನೇ ಪರಶುರಾಮ, ಎಲ್ಲಿರುವೆ? ಬೇಗನೆ ಬಾ ಕಂದ.
ಆ ಜನನಿಯೇ, ಅಷ್ಟು ದುಃಖಾತಿರೇಕದಿಂದ ಎನ್ನ ಕೂಗಿದ ಕಾರಣವೇನು? ನಮ್ಮ ಆಶ್ರಮಕ್ಕೆ ಮತ್ತಾವ ಕುಂದು ಬಂದೊದಗಿದೆ. ಆಹು ಜನನಿ, ಜಾಗ್ರತೆಯಿಂದ ಈ ನಿನ್ನ ಕಂದನಾದ ಪರಶುರಾಮನನ್ನು ಹೇಳು ಮಾತೇ ಪರಮಪ್ರಖ್ಯಾತ.
ಕಂದ, ಮಗನೇ, ನಾನೇ ಎಂದ ಅಹಂಕಾರದಿಂದ ಮೆರೆಯುತ್ತಿರುವ ಮದೋನ್ಮತ್ತನಾದ ಕಾರ್ತವೀರ್ಯಾರ್ಜುನನು ನಿನ್ನ ಹೆತ್ತಪ್ಪನನ್ನೇ ಕೊಂದು ಪ್ರಾಣವನ್ನು ತೆಗೆದಿರುವನು ಪುತ್ರ ಕೋಮಲಗಾತ್ರ.
ಜನನಿ, ಆ ರೇಣುಕ, ನನ್ನ ತಂಡೆಯ ಕತ್ತು ಕತ್ತರಿಸಿದನೆ ಆ ಕಾರ್ತವೀರಾರ್ಜುನ ನಂಬ ಮೂರ್ಖ.
ಹೌದು ಕಂದ.
ಅಹೋ ಅಮ್ಮಯ್ಯ, ಬೋಳಿರ ತಂದರೆ ಆ ಕಾರ್ತವೀರಾರ್ಜುನನ ರುಂಡವನ್ನು ಚೆಂಡಾಡಿ ನಿನ್ನ ಪಾದಗಳಿಗೆ ಒಪ್ಪಿಸುವೆನು.
ಪುತ್ರ,
ಅಮ್ಮಯ್ಯ, ನನಗೆ ಆಜ್ಞೆಯನ್ನು ಕೊಡು ಮಾತೇ ಪರಮ ಪ್ರಖ್ಯಾತೆ.
ರಾಮ, ಬೇಗನೆ ಹೋಗಿ ಅಧಮನನ್ನು ಕೊಂದು ಜಯಶೀಲನಾಗಿ ಬಾ ಪುತ್ರ ಕೋಮಲಗಾತ್ರ.
ಎಲ್ಲ ಸಾರಥಿ, ನಿರಪರಾಧಿಯಾದ ಎಲ್ಲ ತಂದೆ ಕತ್ತ ಕತ್ತನ್ನು ಕತ್ತರಿಸಿದ ಆ ಮೂರ್ಖನಾದ ಕಾರ್ತವೀರಾರ್ಜುನನನ್ನು ಆ ಮುಕ್ಕೋಟಿ ದೇವತರ ಮರವಕ್ಕರ ಬಿಡದ ಸುತ ಬಿಡದ ಅವನ ರುಂಡವನ್ನು ಚೆಂಡಾಡಿ ಮಾಹಿಷ್ಮತಿ ನಗರಕ್ಕೆ ಸೂಟಿಯಿಂದ ರಥವನ್ನು ಬಿಡುವಂತ ನಾನು ಸಾರಥಿ, ಅತಿ ಜಾಗೃತಿ.
ಭೂಪತಿ, ಹ ಹ ನಿಮ್ಮ ಇಷ್ಟದಂತಾಗಲ ದೇವ.
ಜಮದಗ್ನಿಯ ಮುನಿವರ್ಧನ ಕೊಂದಿದ್ದಕ್ಕೆ ಅವನ ಮಗನಾದ ಪರಶುರಾಮನ ಆರನೊಡನೆ ವರವನ್ನು ಪಡೆದು ಬಂದಿರುವನಂತೆ.
ಹ.
ಆ ಬ್ರಾಹ್ಮಣ ಕೊಲ್ಲಿಗೆ ಅರಗಳಿಗೆಯಲ್ಲಿ.